A I का मतलब है आर्टिफिशियल इंटेलिजेंस, कि AI का मतलब है अमेरिकन, इंडियन।
ಕೇಂದ್ರ ಸರ್ಕಾರವನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚೀನಿ ಸೇನೆಯ ಅತಿಕ್ರಮಣ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಯುದ್ಧ, ಮಹಾರಾಷ್ಟ್ರದ ಮತದಾರರ ಪಟ್ಟಿಯಲ್ಲಿನ ಅಕ್ರಮ. ಭಾರತ ವಿಶ್ವದ ಡಿಜಿಟಲ್ ಡೇಟಾದ ಶೇಕಡ ಇಪ್ಪತ್ತರಷ್ಟು ಮಾತ್ರ ಉತ್ಪಾದಿಸುತ್ತೆ. AI ಅಂದ್ರೆ ಆಯಿ ಅಂತ. ನಿಜವಾದ ಪಪ್ಪು ಯಾರು? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಲೋಕಸಭಾ ಬಜೆಟ್ ಅಧಿವೇಶನದಲ್ಲಿ ಸುಮಾರು ನಲವತ್ಮೂರು ನಿಮಿಷಗಳ ಕಾಲ ಸುದೀರ್ಘ ಭಾಷಣ ಮಾಡಿದ್ದ ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಪ್ರಧಾನಮಂತ್ರಿ Narendra Modi ನೇತೃತ್ವದ ಕೇಂದ್ರ ಸರ್ಕಾರವನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
The Prime Minister has denied that Chinese forces are inside our territory, but for some reason, our army keeps talking to the Chinese about their entry into our territory, and our Chief of Army Staff has said that the army, that the Chinese are inside our territory. This is a fact. This is not, this is not invention, this is a fact.
ತಮ್ಮ ಭಾಷಣದಲ್ಲಿ ಭಾರತ ಚೀನಾ ಗಡಿ ವಿವಾದ, ಭಾರತದ ಗಡಿಯಲ್ಲಿ ಚೀನಿ ಸೇನೆಯ ಅತಿಕ್ರಮಣ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕದ ಯುದ್ಧ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಭಾರತದ ವೈಫಲ್ಯ ಮತ್ತು AI ಕುರಿತು Rahul Gandhi ಉಲ್ಲೇಖಿಸಿದ್ದಾರೆ. ತಮ್ಮ ಭಾಷಣದ ಉದ್ದಕ್ಕೂ Rahul Gandhi ಪ್ರಧಾನಿ ಮೋದಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಚೀನಿಯರು ನಮ್ಮ ಭೂ ಪ್ರದೇಶದೊಳಗೆ ನುಗ್ಗಿದ್ದಾರೆ ಅಂತ ನಮ್ಮ ಭಾರತೀಯ ಸೇನಾ ಮುಖ್ಯಸ್ಥರು ಹೇಳಿದ್ದಾರೆ. ಇದು ಸತ್ಯ ಕೂಡ ಹೌದು. ಆದರೆ ಪ್ರಧಾನಿ ಮೋದಿ ಮಾತ್ರ ಚೀನಾದ ಅತಿಕ್ರಮಣವನ್ನು ನಿರಂತರವಾಗಿ ನಿರಾಕರಿಸ್ತಾನೆ ಬಂದಿದ್ದಾರೆ. ಪ್ರಧಾನಿ ಮೋದಿ ಅವರು ಚೀನಾ ಅತಿಕ್ರಮಣದ ಕುರಿತು ಈಗಲಾದ್ರೂ ದೇಶಕ್ಕೆ ಸತ್ಯ ಹೇಳಬೇಕು ಅಂತ Rahul Gandhi ಕಿಡಿಕಾರಿದ್ದಾರೆ. ಈ ದೇಶದೊಳಗೆ ಮೇಕ್ ಇನ್ ಇಂಡಿಯಾ ವಿಫಲವಾಗಿದ್ದು ಎಲ್ಲಾ ಕಡೆ ಚೀನಿ ಉತ್ಪನ್ನಗಳು ರಾರಾಜಿಸ್ತಾ ಇದೆ. ಭಾರತವು ಉತ್ಪಾದನೆಗೆ ನಿರಾಕರಿಸಿದ್ದು ಭಾರತವು ಮತ್ತೊಮ್ಮೆ ಚೀನಿಯರಿಗೆ ಈ ಕ್ರಾಂತಿಯನ್ನ ಬಿಟ್ಕೊಡಲಿದೆ. ನಾವು ಕೇವಲ ಗಡಿಯಲ್ಲಷ್ಟೇ ಅಲ್ಲ, ಮಾರುಕಟ್ಟೆಯಲ್ಲೂ ಚೈನೀಸ್ ಎಲೆಕ್ಟ್ರಿಕ್ ಮೋಟಾರುಗಳು, ಚೈನೀಸ್ ಬ್ಯಾಟರಿಗಳು ಮತ್ತು ಚೈನೀಸ್ ಆಪ್ಟಿಕ್ಸ್ನೊಂದಿಗೆ ಹೋರಾಡಬೇಕಾದ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತ Rahul Gandhi ಕಿಡಿಕಾರಿದ್ದಾರೆ. ನಾವು ಅಮೆರಿಕಾದ ಜೊತೆಗೆ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಹೊಂದಿದ್ದೇವೆ, ಆದರೆ ಉತ್ಪಾದನಾ ವಲಯದಲ್ಲಿ ಆಗ್ತಾ ಇರುವಂತಹ ಕ್ರಾಂತಿಯ ಲಾಭವನ್ನ ಪಡೆಯೋಕೆ ವಿಫಲರಾಗಿದ್ದೇವೆ. ಜಾಗತಿಕ ವಿಷಯಗಳಲ್ಲಿ ಭಾರತ ಮತ್ತು ಅಮೆರಿಕ ಹೇಗೆ ಒಟ್ಟಾಗಿ ಕೆಲಸ ಮಾಡಬಹುದು ಅನ್ನೋದ್ರ ಮೇಲೆ ಪಾಲುದಾರಿಕೆ ಗಮನ ಹರಿಸಬೇಕು. ಆದ್ರೆ ಭಾರತ ಮಾತ್ರ ಎಲ್ಲಾ ಜವಾಬ್ದಾರಿಯನ್ನ ಅಮೆರಿಕದ ಮೇಲೆ ಹಾಕಿ ಸುಮ್ಮನೆ ಕುಳಿತಿದೆ ಅಂತ Rahul Gandhi ಹರಿಹಾಯ್ದಿದ್ದಾರೆ.
That China has an industrial system that is far stronger, far bigger than our industrial system. And that is why they have the guts to come inside this country. The reason China is sitting inside this country is because Make in India has failed. The reason China is sitting inside this country is because India is refusing to produce. And I'm worried that India is going to give up this revolution to the Chinese once again.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಭಾರತವು ಜಾಗತಿಕ ವೇದಿಕೆಯಲ್ಲಿ ಅಮೆರಿಕಾದಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ನಾವು ಇಲ್ಲದೆ ಒಂದೂ ಕೈಗಾರಿಕಾ ವ್ಯವಸ್ಥೆಯನ್ನು ನಿರ್ಮಿಸೋಕೆ ಅಮೆರಿಕನರಿಗೆ ಸಾಧ್ಯ ಇಲ್ಲ. ಆದರೆ ಈ ಸುವರ್ಣಾವಕಾಶವನ್ನ ಭಾರತ ಕೈಚೆಲ್ಲಿ ಕುಳಿತಿದೆ. ಇದಕ್ಕೆಲ್ಲ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಗಳೇ ಕಾರಣ ಅಂತ Rahul Gandhi ಆರೋಪಿಸಿದ್ದಾರೆ. ಇನ್ನು ಮಹಾರಾಷ್ಟ್ರದ ಮತದಾರರ ಪಟ್ಟಿಯಲ್ಲಿನ ಅಕ್ರಮಗಳ ಬಗ್ಗೆ ಗಂಭೀರ ಆರೋಪ ಮಾಡಿದ್ದಾರೆ. ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳ ನಡುವೆ ಮತದಾರರ ನೋಂದಣಿಯಲ್ಲಿ ಭಾರೀ ಏರಿಕೆ ಕಂಡುಬಂದಿದೆ ಅಂತ Rahul Gandhi ಹೇಳಿದ್ದಾರೆ. ಲೋಕಸಭೆಯಲ್ಲಿ ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಸಂದರ್ಭದಲ್ಲಿ ಮಾತನಾಡಿದ Rahul Gandhi, ಮಹಾರಾಷ್ಟ್ರದಲ್ಲಿನ ದಿಢೀರ್ ಮತದಾರರ ಹೆಚ್ಚಳವು ಹಿಮಾಚಲ್ ಪ್ರದೇಶದ ಸಂಪೂರ್ಣ ಮತದಾರರ ಜನಸಂಖ್ಯೆಗೆ ಸಮಾನವಾಗಿದೆ ಅಂತ ಆಕ್ರೋಶಗೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಸೇರ್ಪಡೆಯಾದ ಮತದಾರರಿಗಿಂತ ಚುನಾವಣೆಗೂ ಹಿಂದಿನ ಐದು ತಿಂಗಳಲ್ಲಿ ಹೆಚ್ಚಿನ ಮತದಾರರನ್ನ ಸೇರಿಸಲಾಗಿದೆ ಅಂತ Rahul Gandhi ಹೇಳಿದ್ದಾರೆ. ಈ ಹೊಸ ಮತದಾರರ ನೋಂದಣಿಗಳಲ್ಲಿ ಹೆಚ್ಚಿನವು BJP ಗೆದ್ದ ಕ್ಷೇತ್ರಗಳಲ್ಲಿ ಕೇಂದ್ರೀಕೃತವಾಗಿದೆ ಅಂತ Congress ನಾಯಕ Rahul Gandhi ಒತ್ತಿ ಹೇಳಿದ್ದಾರೆ.
Some data, some information about the Maharashtra election. Very simple stuff. Speaker sir, between the Lok Sabha election, which the India Alliance won, and the Vidhan Sabha election, the voting population of Himachal Pradesh was added to the voting roll of Maharashtra. Meaning the entire population of Himachal Pradesh was added to the voter rolls of Maharashtra. Please understand what I am saying. In Lok Sabha, the difference between Lok Sabha and Vidhan Sabha was the population of Himachal. The entire population, what almost seventy lakh new voters suddenly arrived between Lok Sabha and Vidhan Sabha.
ಈ ಬಗ್ಗೆ ವಿವರವಾದ ವಿಶ್ಲೇಷಣೆಗಾಗಿ Congress, ಶಿವಸೇನೆ ಮತ್ತು ಎನ್ಸಿಪಿಗೆ ಲೋಕಸಭಾ ಚುನಾವಣೆಯ ಎಲೆಕ್ಟ್ರಾನಿಕ್ ಮತದಾರರ ಪಟ್ಟಿಗಳನ್ನು ಒದಗಿಸುವಂತೆ ಚುನಾವಣಾ ಆಯೋಗಕ್ಕೆ ಮನವಿ ಮಾಡಿದ್ದಾರೆ. ಚುನಾವಣಾ ಆಯೋಗ ದಯವಿಟ್ಟು ಲೋಕಸಭೆಯಲ್ಲಿರುವ ಎಲ್ಲಾ ಮತದಾರರ ಮತ್ತು ವಿಧಾನಸಭೆಯಲ್ಲಿರುವಂತಹ ಎಲ್ಲಾ ಮತದಾರರ ಹೆಸರುಗಳು ಮತ್ತು ವಿಳಾಸಗಳು ಮತ್ತು ಮತಗಟ್ಟೆಗಳನ್ನ ನಮಗೆ ನೀಡಬೇಕು. ಇದರಿಂದ ಈ ಹೊಸ ಮತದಾರರು ಯಾರು ಅಂತ ನಾವು ಲೆಕ್ಕ ಹಾಕಬಹುದು. ಕುತೂಹಲಕಾರಿಯಾಗಿ ಹೊಸ ಮತದಾರರು ಹೆಚ್ಚಾಗಿ BJP ಗೆದ್ದ ಕ್ಷೇತ್ರಗಳಲ್ಲೇ ಇದ್ದಾರೆ. ನಾನು ಇನ್ನೂ ಸಹ ಯಾವುದೇ ಆರೋಪ ಮಾಡ್ತಾ ಇಲ್ಲ. ಚುನಾವಣಾ ಆಯೋಗವು ಡೇಟಾವನ್ನ ನೀಡಬೇಕು ಅಂತ ಸದನದಲ್ಲೇ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ದಾರೆ.
Shirdi में एक बिल्डिंग में सात हजार नए वोटर एक बिल्डिंग में ऐड हुए सर। एक बिल्डिंग में सात हजार नए वोटर ऐड हुए sir. The new voters have been added mostly in the constituencies where B J P has swept. I am still not making an allegation. I am saying on the floor of the House that the Election Commission has to give the data of the Maharashtra elections to the Congress Party, to the Shiv Sena and to the N C P, so that we can see exactly where these voters have been added Who has been subtracted, who has been added, where they have been added. This is not a irresponsible request. This is a very simple request for them to fulfill.
ಇನ್ನು ಶಿಕ್ಷಣ ಅಂತ ಬಂದಾಗ ಜೀವನದಲ್ಲಿ ಶಿಕ್ಷಣ ಎಷ್ಟು ಮುಖ್ಯ ಆಗತ್ತೆ? ಶಿಕ್ಷಣ ಎಷ್ಟು ಮುಖ್ಯ ಅಂತಂದ್ರೆ ನಮಗೆ ಶಿಕ್ಷಣ ಇದ್ರೆ ನಾವು ಯಾವುದೇ ಜಾಗದಲ್ಲಿ ನ್ಯಾಯಯುತವಾಗಿ ಮಾತಾಡೋಕೆ ಧೈರ್ಯ ಬರುತ್ತೆ. ಆ ಧೈರ್ಯ ನಮಗೆ ಶಿಕ್ಷಣದಿಂದ ಸಿಗತ್ತೆ. ಏನಾದ್ರೂ ಆಗು, ಮೊದಲು ನೀ ಮಾನವನಾಗು ಅನ್ನೋ ಕವಿವಾಣಿಯಂತೆ ಮಾನವನಾಗೋಕೆ ಶಿಕ್ಷಣ ಅತ್ಯಗತ್ಯ. ಶಿಕ್ಷಣವು ವ್ಯಕ್ತಿಯ ಜೀವನದಲ್ಲಿ ಗುಣಮಟ್ಟವನ್ನ ಖಂಡಿತವಾಗಿ ನಿರ್ಧರಿಸತ್ತೆ, ಜ್ಞಾನ ಕೌಶಲ್ಯಗಳನ್ನ ಬೆಳೆಸುತ್ತೆ, ವ್ಯಕ್ತಿತ್ವದ ಮೇಲೆ ಪರಿಣಾಮ ಬೀರುತ್ತೆ. ಶಿಕ್ಷಣವು ವ್ಯಕ್ತಿಯಲ್ಲಿ ಸಂವಹನ ಕೌಶಲ್ಯವನ್ನ ಬೆಳೆಸುತ್ತೆ. ಈ ಯುಗದಲ್ಲಿ ವ್ಯಕ್ತಿಯನ್ನ ಉತ್ತಮ ತಂತ್ರಜ್ಞಾನದ ಬಳಕೆದಾರನಾಗಿ ಮಾಡಿಸುತ್ತೆ. ಶಿಕ್ಷಣದ ಸಹಾಯದಿಂದ ಜನರು ಹೆಚ್ಚು ಪ್ರಬುದ್ಧರಾಗ್ತಾರೆ. ಶಿಕ್ಷಣದ ಬಗ್ಗೆ ಇಷ್ಟೆಲ್ಲ ಯಾಕೆ ಪೀಠಿಕೆ ಹೇಳ್ತಿದ್ದಾರೆ ಅಂತ ನಿಮ್ಗೆ ಅನ್ಸ್ಬಹುದು. ಇದಕ್ಕೆ ಕಾರಣ ಕೂಡ ಇದೆ. ಅದು Rahul Gandhi ಲೋಕಸಭೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಆಡಿರುವಂಥ ಮಾತುಗಳು.
I want to tell the youngsters of this country, people talk about A I, but it's important to understand that A I on its own is absolutely meaningless because A I operates on top of data. Without data, A I means nothing. And if we look at data today, there is one thing which is very clear. Every single piece of data that goes, that comes out of the production system in the world, the data that was used to make this phone, the data that is used to make electric cars, the data that is used to make basically all electronics on the planet today is owned by China. And the consumption data is owned by the United States. In China, the consumption data is owned by China, but in India, companies like Google, companies like Facebook, companies like, um, Instagram, X, they own our consumption data. So if India wants to talk about A I, it has to first answer the question, what data is going to power that A I? And the answer today is, the answer today is India does not have that data. Neither does India have production data, neither does India have consumption data. We have handed our consumption data to the big American companies, and the production data we don't, we don't have anyway.
ಭಾರತದಲ್ಲಿ AI ವ್ಯವಸ್ಥೆಗೆ ಪೂರಕವಾಗುವಂತ ದತ್ತಾಂಶದ ಕೊರತೆ ಇದೆ ಅಂತ Rahul Gandhi ಹೇಳಿದ್ದಾರೆ. ಜನರು AI ಬಗ್ಗೆ ಮಾತಾಡ್ತಾರೆ, ಆದ್ರೆ ಡೇಟಾ ಇಲ್ದೇನೆ ಈ AI ಕೂಡ ಸಂಪೂರ್ಣವಾಗಿ ಅರ್ಥಹೀನ, ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳಿದ್ದಾರೆ. ಯಾಕಂದ್ರೆ AI ಅನ್ನೋದು ಡೇಟಾದ ಮೇಲೆ ಕಾರ್ಯನಿರ್ವಹಿಸುತ್ತೆ. ಈಗಿನ ಡೇಟಾವನ್ನ ನೋಡಿದ್ರೆ ಒಂದು ವಿಷಯ ಸ್ಪಷ್ಟ ಆಗತ್ತೆ, ಪ್ರಪಂಚದ ಉತ್ಪಾದನಾ ವ್ಯವಸ್ಥೆಯಿಂದ ಹೊರಬರುವಂತಹ ಪ್ರತಿಯೊಂದು ಡೇಟಾವೂ ಇದೆ. ಫೋನ್ ತಯಾರಿಸೋಕೆ ಬಳಸಿದಂಥ ದತ್ತಾಂಶಗಳು, ಎಲೆಕ್ಟ್ರಿಕ್ ಕಾರುಗಳನ್ನ ತಯಾರಿಸೋಕೆ ಬಳಸುವ ದತ್ತಾಂಶಗಳು, ಎಲ್ಲ ಎಲೆಕ್ಟ್ರಾನಿಕ್ಸ್ಗಳನ್ನ ತಯಾರಿಸೋಕೆ ಬಳಸುವಂಥ ಡೇಟಾಗಳು ಚೀನಾದ ಒಡೆತನದಲ್ಲಿದೆ ಮತ್ತು ಅದನ್ನ ಬಳಸೋ ಡೇಟಾಗಳು ಅಮೆರಿಕಾದ ಒಡೆತನದಲ್ಲಿದೆ. ಸೊ ಚೀನಾದವರು ಬಳಸೋ ಡೇಟಾಗಳು ಅವರ ಒಡೆತನದಲ್ಲೇ ಇದೆ. ಆದರೆ ಭಾರತದಲ್ಲಿ ಗೂಗಲ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ಗಳಂತಹ ಕಂಪನಿಗಳು ನಮ್ಮ ಬಳಕೆಯ ಡೇಟಾವನ್ನ ಹೊಂದಿದೆ. ಆದ್ರಿಂದ AI ಬಗ್ಗೆ ಮಾತಾಡೋದಾದ್ರೆ ಮೊದಲು ಪ್ರಶ್ನೆ ಬರೋದು ಆ ಎ ಐಗೆ ಯಾವ ಡೇಟಾ ಶಕ್ತಿ ಕೊಡುತ್ತೆ ಅಂತ ಹೇಳೋ ಮೂಲಕ Rahul Gandhi ಸ್ಥಳೀಯ ಡೇಟಾಬೇಸ್ನ ಅಗತ್ಯವನ್ನು ಒತ್ತಿ ಹೇಳಿದ್ದಾರೆ. ಸೊ ಭಾರತದ ಬಳಿ ಉತ್ಪಾದನಾ ಡೇಟಾ ಇಲ್ಲ, ಬಳಕೆಯ ಡೇಟಾ ಕೂಡ ಇಲ್ಲ. ನಮ್ಮಲ್ಲಿ ಉತ್ಪಾದನಾ ಡೇಟಾ ಇಲ್ಲ ಅಂತ ಹೇಳಿರುವಾಗ ನಾವು ಹೇಗೆ ಎ ಐನ ಮಾಡೋಕೆ ಸಾಧ್ಯ ಅಂತ ಕೇಳಿದ್ದಾರೆ. ಸೊ ವಿಶ್ವದ ಜನಸಂಖ್ಯೆಯ ಶೇಕಡ ಇಪ್ಪತ್ತರಷ್ಟಿರುವಂಥ ಭಾರತ ವಿಶ್ವದ ಡಿಜಿಟಲ್ ಡೇಟಾದ ಶೇಕಡ ಇಪ್ಪತ್ತರಷ್ಟನ್ನು ಉತ್ಪಾದಿಸುತ್ತೆ. ಆದರೆ ಅದರಲ್ಲಿ ಒಂದು ಸಣ್ಣ ಭಾಗ ಮಾತ್ರ ನಮ್ಮಲ್ಲಿ ಸಂಗ್ರಹ ಆಗಿದೆ ಮತ್ತು ಉಳಿದ ದತ್ತಾಂಶಗಳೆಲ್ಲವೂ ಸಹ ವಿದೇಶದಲ್ಲಿದೆ ಅಂತ ಹೇಳಿದ್ದಾರೆ. ಪ್ರಧಾನಿ Narendra Modi ಮೈಕ್ರೋಸಾಫ್ಟ್ ಸಹ ಸಂಸ್ಥಾಪಕ ಬಿಲ್ ಗೇಟ್ಸ್ ಅವರ ಜೊತೆಗೆ ಮಾತುಕತೆ ನಡೆಸುವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡಿದ್ರು.
बच्चा पैदा होता है तो आई भी बोलता है, AI भी बोलता है। <laughs> वो इतना एडवांस हो गया है।
AI ಅಂದ್ರೆ ನಮ್ಮ ದೇಶದಲ್ಲಿ ಆಯಿ ಅಂತ ಕರಿತೀವಿ, ನಮ್ಮ ದೇಶದಲ್ಲಿ ಹುಟ್ಟಿದ ಮಕ್ಕಳು ಸಹ ಆಯಿ ಅಂತಾನೂ ಹೇಳ್ತಾರೆ, AI ಅಂತಾನೂ ಹೇಳ್ತಾರೆ ಅಂತ ಹೇಳಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನ್ಯೂಯಾರ್ಕ್ನಲ್ಲಿ ಭಾರತೀಯ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡಿದ ಮೋದಿ, AI ಅಂದ್ರೆ ಕೃತಕ ಬುದ್ಧಿಮತ್ತೆ ಅಲ್ಲ, AI ಅಂದ್ರೆ ಅಮೆರಿಕನ್ನರು, ಭಾರತೀಯರು ಅಂತ ಹೇಳಿದ್ದಾರೆ.
लेकिन मैं मानता हूं कि AI का मतलब है अमेरिकन इंडियन।
ಅದಕ್ಕೆ ನಾನು ಆಗ್ಲೇ ಹೇಳಿದ್ದು ಶಿಕ್ಷಣ ಎಷ್ಟು ಮುಖ್ಯ ಆಗತ್ತೆ ಅಂತ. ಸೊ ಈ ಹಿಂದೆ ಮೋದಿಜಿ ಹಾಗೂ ಅವರ I T ಸೆಲ್ಗಳು Rahul Gandhi ಯನ್ನ ಪಪ್ಪು ಅಂತ ಬಿಂಬಿಸಿದ್ರು. ಯಾವ ರೇಂಜಿಗೆ ಈ ಪಪ್ಪು ಅನ್ನೋದನ್ನ ಟ್ರೋಲ್ ಮಾಡಿಸಿದ್ರು ಅಂತಂದ್ರೆ ಎಲ್ಲಾ ಕಡೆ Rahul Gandhi ಯನ್ನ ಪಪ್ಪು ಅಂತಾನೆ ಕರಿತಾ ಇದ್ರು. ಸೊ ಪಪ್ಪು ಅನ್ನೋ ಪದ ಬಳಕೆ ಮಾಡೋದಕ್ಕೆ ಚುನಾವಣಾ ಆಯೋಗ ಗುಜರಾತ್ ಚುನಾವಣೆ ಸಮಯದಲ್ಲಿ ನಿಷೇಧ ಹೇರುತ್ತೆ. Rahul Gandhi ಅವರ ಶಿಕ್ಷಣದ ಬಗ್ಗೆನ ಅರಿವು, ಜನರಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ಅವರು ಮಾತಾಡೋಕೆ ಶುರು ಮಾಡಿದ್ರೋ ಆಗ್ನಿಂದ ಪಪ್ಪು ಅನ್ನೋದು ಕಡಿಮೆ ಆಗ್ತಾ ಬಂತು. ಈಗ ಪ್ರಶ್ನೆ ಇರೋದು, AI ಅಂದ್ರೆ ಏನು ಅಂತ ಗೊತ್ತಿರೋರು ಪಪ್ಪುನ ಅಥವಾ AI ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋರು ಪಪ್ಪುನ? ಯಾರನ್ನ ಪಪ್ಪು ಅಂತಾನೆ BJP ಈ ಹಿಂದೊಮ್ಮೆ ಆಡ್ಕೊಂಡಿತ್ತೋ ಈಗ ಅದೇ BJP ಸೈಲೆಂಟ್ ಆಗಿದ್ದಾರೆ. ಈ ಸರ್ಕಾರ ಮತ್ತು ಆಡಳಿತ ಪಕ್ಷ ಪಪ್ಪು ಅನ್ನೋ ಪದವನ್ನ ಅಂಟಿಸಿದೆ. ಆದ್ರೆ ಅಂಕಿ ಅಂಶಗಳು, ಮಾತುಗಳನ್ನ ಕೇಳಿದ್ರೆ ನಿಜವಾದ ಪಪ್ಪು ಯಾರು ಅನ್ನೋದನ್ನ ಹೇಳ್ಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.